ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕನ್ಯಾ ರಾಶಿಗೆ ಜೂನ್ ತಿಂಗಳು ಯಶಸ್ಸನ್ನು, ಲಾಭವನ್ನು, ಕೀರ್ತಿಯನ್ನು, ಜಯವನ್ನು ತಂದುಕೊಡುವಂಥ ದಿನ. ಈ ಒಂದು ಮಾಸದಲ್ಲಿ ನಿಮಗೆ ವಿಶೇಷವಾದ ಗುರು ಅನುಗ್ರಹ, ಶನಿ ಮಹಾರಾಜನ ಅನುಗ್ರಹ, ಬುಧನ ಒಂದು ವಿಶೇಷವಾದ ಅನುಗ್ರಹ, ಅದರ ಜೊತೆಗೆ ರವಿ ಮತ್ತು ಶುಕ್ರರು ಸಹ ಈ ತಿಂಗಳ ಒಂದು ಮಧ್ಯಭಾಗದ ಬಳಿಕ ನಿಮಗೆ ಲಾಭವನ್ನು, ಕೀರ್ತಿಯನ್ನು ತಂದುಕೊಡಲಿದ್ದಾರೆ. ಹಾಗಾಗಿ ಒಟ್ಟಾರೆ 5 ಅಥವಾ 6 ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಪೂರಕವಾದ ಫಲಿತಾಂಶವನ್ನು ಕೊಡುವಂಥ ಒಂದು ಅವಕಾಶ ಇರುತ್ತೆ. ಆಗಲೇ ನಿಮಗೆ ಗುರುಬಲದ ಒಂದು ಅನುಕೂಲತೆ ವರ್ಷಪೂರ್ತಿ ಇರುವಂಥ ವಿಚಾರ ಗೊತ್ತೇ ಇರುತ್ತೆ. ಅದೇ ರೀತಿ ವರ್ಷಪೂರ್ತಿ ಶನಿ ಮಹಾರಾಜರು, ಈಗ ದೀರ್ಘಚಾರಿ ಗ್ರಹಗಳಂದರೆ ಗುರು, ಶನಿ, ರಾಹು, ಕೇತುಗಳು ದೀರ್ಘಚಾರಿ ಅಂದರೆ ನಿಧಾನವಾಗಿ ಅವರು ರಾಶಿ ಪರಿವರ್ತನೆ ಮಾಡುವಂಥವ್ರು. ಗುರು ವರ್ಷಕ್ಕೊಮ್ಮೆ, ಶನಿ 2.5 ವರ್ಷಕ್ಕೊಮ್ಮೆ, ರಾಹು ಕೇತುಗಳು 1.5 ವರ್ಷಕ್ಕೊಮ್ಮೆ ಒಂದು ರಾಶಿಯನ್ನು ಬದಲಾಯಿಸುವಂಥ ಅಂತಾರೆ. ಈ ದೀರ್ಘಚಾರಿ ಗ್ರಹಗಳ ವಿಚಾರ ಗಮನಿಸಿದಾಗ ನಿಮಗೆ ಅಲ್ಲಿ ಗುರು ಶನಿಯ ಒಂದು ವಿಶೇಷವಾದ ದೀರ್ಘಚಾರಿಯಾದ ಒಂದು ಈ ತಿಂಗಳಲ್ಲಿ ವಿಶೇಷವಾದ ಬೆಂಬಲ ಇದ್ದೇ ಇರುತ್ತೆ. ಅದೇ ರೀತಿ ಬುಧನು ಈ ತಿಂಗಳ 14ರಿಂದ ನಿಮಗೆ ಪೂರಕವಾಗಿ ಬರ್ತಾ ಇದ್ದಾನೆ. ಸೂರ್ಯನು ಈ 15ರಿಂದ ತಿಂಗಳ 15ರಿಂದ ಸೂರ್ಯನ ಒಂದು ಮಿಥುನ ಸಂಕ್ರಾಂತಿ ಬಳಿಕ ಮಿಥುನ ರಾಶಿಗೆ ಪ್ರವೇಶ, ಅಲ್ಲಿಂದ ನಿಮಗೆ ವಿಶೇಷವಾದ ಲಾಭ ಆದಾಯಗಳು ಬರ್ತವೆ. ಅದೇ ರೀತಿ ಶುಕ್ರ ಗ್ರಹವು ಸಹ ನಿಮಗೆ ತಿಂಗಳ ಒಂದು 11ರವರೆಗೆ ನಿಮಗೆ ವಿಶೇಷವಾಗಿ ಪೂರಕವಾಗಿರ್ತವೆ. ಹಾಗಾಗಿ ಇವೆಲ್ಲದರ ಒಂದು ಒಟ್ಟಾರೆ ಫಲವನ್ನು ಗಮನಿಸಿದಾಗ ಈ ತಿಂಗಳ ಒಂದು ಒಟ್ಟಾರೆ ಫಲದಲ್ಲಿ ಅಂದರೆ ಸರಾಸರಿ ಫಲದಲ್ಲಿ ನಿಮಗೆ ಯಶಸ್ಸು, ಲಾಭವು, ಕೀರ್ತಿಯು ಸಿಗಲಿದೆ. ಹಣಕಾಸಿನ ವಿಚಾರ ಉತ್ತಮ, ಆರೋಗ್ಯ ವಿಚಾರದ ಸುಧಾರಣೆ ಇದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿಯಾಗುವಂಥದ್ದು, ವಿದ್ಯಾರ್ಥಿಗಳು ಅಪೇಕ್ಷೆ ಪಟ್ಟಂತಹ ಅವರಿಗೆ ಸ್ಥಾನಮಾನಗಳು ಅಂದರೆ ಸೀಟುಗಳೆಲ್ಲ ಸಿಗುವಂಥದ್ದು. ಇನ್ನು ಹೈಯರ್ ಸ್ಟಡೀಸ್ ಅಂದರೆ ಉನ್ನತ ವ್ಯಾಸಂಗಕ್ಕೆ ಯಾರು ಅಪೇಕ್ಷೆ ಪಡೋರಿಗೆ ಅವರಿಗೆ ಉನ್ನತ ವ್ಯಾಸಂಗದ ಅವಕಾಶಗಳು ಗುರು ಅನುಗ್ರಹದಿಂದ ಸಿಗುವಂಥದ್ದು. ಅದೇ ರೀತಿ ಉದ್ಯೋಗವನ್ನು ಪ್ರಯತ್ನ ಮಾಡುವಂಥದ್ದರೆ ಉದ್ಯೋಗದಲ್ಲಿ ಅವಕಾಶಗಳು ಸಿಗಲಿವೆ. ಜಾಬನ್ನು ಬದಲಿ ಮಾಡಲಿಕ್ಕೆ, ಜಾಬನ್ನು ಚೇಂಜ್ ಮಾಡಲಿಕ್ಕೆ ಅಥವಾ ಹೊಸ ಜಾಬನ್ನು ಹುಡುಕಲಿಕ್ಕೆ ಈಗ ಅನೇಕ ಅವಕಾಶಗಳು ಒದಗಿ ಬರಲಿವೆ. ಅದು ಭೂಮಿ ವ್ಯವಹಾರ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಕಂಪ್ಯೂಟರು, ಸಾಫ್ಟ್ವೇರು, TV, cinema, ಮಾಧ್ಯಮ ಅಥವಾ ಇನ್ಶೂರೆನ್ಸು, ಫೈನಾನ್ಸು, ಮಾರ್ಕೆಟಿಂಗು ಮುಂತಾದ ಹಲವಾರು ಕ್ಷೇತ್ರಗಳಲ್ಲಿ ಈಗ ನಿಮಗೆ ಈ ಪಂಚಗ್ರಹಗಳ ಒಂದು ಅನುಗ್ರಹ ಮಧ್ಯೆ ಮಧ್ಯೆ ಬರ್ತಾ ಇರೋದ್ರಿಂದ ಈ ತಿಂಗಳಲ್ಲಿ ಇಂಥ ಒಂದು ಅವಕಾಶಗಳಿಗೆ ಉತ್ತಮವಾದ ಸ್ಪಂದನೆ ಸಿಗತ್ತೆ. ಇನ್ನು ಮಹಿಳೆಯರು, ಗೃಹಿಣಿಯರು ಅಥವಾ ಇನ್ನಿತರ ವರ್ಗದವರು ಯಾರಿದ್ದರೂ ಅವರಿಗೆ ವಿಶೇಷವಾದ ಲಾಭ ಆದಾಯಗಳು, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆಗಳು, ಸಾಂಸಾರಿಕವಾದ ಸುಖ, ಗಂಡ ಹೆಂಡತಿಯರ ಮಧ್ಯೆ ಬಾಂಧವ್ಯ ಚೆನ್ನಾಗಾಗುವಂಥದ್ದು. ಜೊತೆಗೆ ನಿಮ್ಮ ಹಿಂದೆ ಇದ್ದ ಬಂಧುಗಳ ಜೊತೆಗೆ ಏನಾದ್ರು ವೈರುಧ್ಯಗಳು ಅಥವಾ ಜಗಳಗಳು, ಕಲಹಗಳಾಗಿದ್ದರೆ ಅವೆಲ್ಲ ಈಗ ರಾಜಿ ಅಥವಾ ನಿಮಗೆ ನಿಮ್ಮ ಒಂದು ಸಂಧಾನದ ಮೂಲಕ ಇತ್ಯರ್ಥ ಆಗುವಂಥದ್ದು. ಭೂಮಿಗೆ ಸಂಬಂಧಪಟ್ಟ ವಿವಾದ, ವಾದವಾದಗಳು, ಆಸ್ತಿ ವಿವಾದಗಳು ಇತ್ಯರ್ಥ ನಿಮ್ಮ ಪರವಾಗಿ ಆಗುವಂಥದ್ದು. ಈ ರೀತಿ ಅನೇಕ ಅನೇಕ ಉತ್ತಮ ಫಲಗಳನ್ನು ಕನ್ಯಾ ರಾಶಿಯವರು ಈ ಒಂದು ಜೂನ್ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಅದೇ ರೀತಿ ನಿಮ್ಮ ಒಂದು ದೀರ್ಘಕಾಲದ ಯಾವುದೇ ಬೇಡಿಕೆ, ಕೋರಿಕೆ ಅಥವಾ ಗುರಿ ಅನ್ನೋದು ಇರುತ್ತಿಲ್ಲ, ಅದು ಈ ತಿಂಗಳಲ್ಲಿ ಅದು ಸಫಲತೆ ಆಗುವಂಥದ್ದು. ನಿಮಗೆ ಯಾವುದೋ ಒಂದು ಕೆಲಸನ ಮಾಡಬೇಕು ಅಥವಾ ಏನೋ ಒಂದನ್ನು ಕೊಳ್ಳಬೇಕು ಅಥವಾ ಇಂಥ ಒಂದು ಭೂಮಿನೋ ಮನೆಯೋ ವಾಹನನೋ ಯಂತ್ರನೋ ಕೊಳ್ಳಬೇಕು, ಅದನ್ನು ಇರುತ್ತೆ. ಅವೆಲ್ಲ ಒಂದು ಕನಸುಗಳು ಈಗ ಈಡೇರುವಂಥ ಘಟನೆಗಳು ಜರುಗ್ಬೋದು. ಇನ್ನು ಗಂಡ ಹೆಂಡತಿಯರ ಬಾಂಧವ್ಯ ಉತ್ತಮವಾಗಿ ನಿಮಗೆ ಉತ್ತಮ ವಿಶೇಷವಾದ ಕೆಲವರಿಗೆ ವಿಶೇಷವಾದ ಪ್ರವಾಸಕ್ಕೆ, ಯಾತ್ರೆಗಳಿಗೆ ಅಥವಾ ಇನ್ನಿತರ ಒಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗುವಂಥ ಅವಕಾಶಗಳು ದಂಪತಿಗಳಿಗೆ ಅಥವಾ ಸಂಸಾರಸ್ಥರಿಗೆಲ್ಲ ಸಿಗುವಂಥ ಅವಕಾಶ ಇರುತ್ತೆ. ಹಾಗೆಯೇ ಈ ಮಾಡುವಂಥ ಉದ್ದಿಮೆ, ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ಒಂದು ಉದ್ಯಮ ವ್ಯಾಪಾರ ಇರಲಿ, ಅದರ ಒಂದು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ, ಏನಾದರೂ ಅದರಲ್ಲಿ ಡೆವಲಪ್ಮೆಂಟ್ಗಳು ಮಾಡಲಿಕ್ಕೆ, ಹೊಸ ಆವಿಷ್ಕಾರಗಳನ್ನು ಮಾಡಲಿಕ್ಕೆ ಅವಕಾಶಗಳು ಸಿಗಲಿವೆ. ಇದಕ್ಕಾಗಿ ನಿಮಗೆ ನಿಮ್ಮ ಮಿತ್ರರ, ಬಂಧುಗಳ ಅಥವಾ ಅನಿರೀಕ್ಷಿತವಾದ ಕೆಲವು ವ್ಯಕ್ತಿಗಳ ಸಹಾಯ ಸಿಗ್ಬೋದು. ಸರ್ಕಾರದ ಯೋಜನೆಗಳ ಲಾಭ ನಿಮಗೆ ಸಿಗುವಂಥದ್ದು. ಕೋರ್ಟ್ ಕಚೇರಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ವಿಜಯಗಳಾಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಹಾಗೆಂದು ನಿಮಗೆ ಯಾವುದೇ ವಿರುದ್ಧವಾದ ಗ್ರಹಗಳು ಇಲ್ಲವೇ? ಇದ್ದಾವೆ. ಖಂಡಿತವಾಗಿ ನಿಮಗೆ ವಿರುದ್ಧವಾಗಿ ಮಂಗಳ, ರಾಹು, ಕೇತು ನಿಮಗೆ ವಿರುದ್ಧವಾಗಿ ಇರ್ತಾರೆ. ಅದೇ ರೀತಿ ಬುಧನು ನಿಮಗೆ ತಿಂಗಳ ಆರಂಭದಲ್ಲಿ 13ರವರೆಗೆ ಬುಧನ ವೈರುಧ್ಯ ಇರುತ್ತೆ. ಅದೇ ರೀತಿ ರವಿಯು ನಿಮಗೆ ತಿಂಗಳ 14ರವರೆಗೂ ರವಿಯ ಒಂದು ಬೆಂಬಲ ಇರೋದಿಲ್ಲ. ಅಲ್ಲದೆ ಶುಕ್ರನು ಸಹ ನಿಮಗೆ ತಿಂಗಳ ಒಂದು 12ರಿಂದ ಆತನು ವಿರುದ್ಧವಾಗಿರ್ತಾನೆ. ಹಾಗಾಗಿ ಗ್ರಹಗಳ ವೈರುಧ್ಯ ಇದ್ದೇ ಇರುತ್ತೆ ನಿಮಗೆ. ಅಲ್ಲಿ 5 ಗ್ರಹಗಳು ವಿರುದ್ಧವಾಗುವಂಥ ಸ್ಥಿತಿ ಸಹ ಬರುತ್ತೆ. ಹಾಗಾಗಿ ಆವಾಗ ಏನು ಎಚ್ಚರಿಕೆ ವಹಿಸಬೇಕಂದ್ರೆ, ನಿಮಗೆ ಕೆಲವೊಮ್ಮೆ ಅದರಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಕಲಹಗಳು ಆಗುವಂಥದ್ದು, ಹಣಕಾಸಿನ ನಷ್ಟಗಳಾಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು ಕಳೆದುಕೊಳ್ಳುವುದು. ನಾವು ನೋಡ್ತೇವೆ ಕೆಲವೊಂದು ಆನ್ಲೈನ್ ವಂಚನಾ ಜಾಲ ಅಂತ ಲಕ್ಷಾಂತರ ಕೋಟ್ಯಂತರ ಹಣವನ್ನು ಅಲ್ಲಿ ಕಳೆದುಕೊಂಡವರು ಇರ್ತಾರೆ. ಅಲ್ಲಿನ ಆಮಿಷಗಳಿಗೆ, ಮೋಸದ ಒಂದು ಮಾತುಗಳಿಗೆ ಇವೆಲ್ಲ ಬಲಿಬಿದ್ದು ಅಥವಾ ಕೆಟ್ಟವಾದ ದುರುದ್ದೇಶಪೂರ್ವಕ ಸಂದೇಶಗಳನ್ನು ನೋಡಿಕೊಂಡು ಅಲ್ಲಿ ಅದಕ್ಕೆ ಸ್ಪಂದನೆ ಮಾಡಿ ತಮ್ಮ ಹಣವನ್ನು ಕಳೆದುಕೊಂಡವರು. ಅಂತಹ ಒಂದು ಸನ್ನಿವೇಶಗಳು ಈಗ ಕನ್ಯಾ ರಾಶಿಯವರಿಗೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಎಚ್ಚರ ಗಮನಿಸಬೇಕು. ಯಾವುದೇ ರೀತಿಯ ನಿಮಗೆ ಅನುಮಾನಾಸ್ಪದ, ಸಂಶಯಾಸ್ಪದ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಾಗಲಿ, ಅಂಥದ್ರಲ್ಲಿ ಹಣವನ್ನು ಹೂಡೋದಾಗಲಿ ಅಥವಾ ಇಂಥ ಒಂದು ಕೆಲ ಆಮಿಷಗಳಿಗೆ ಒಳಗಾಗೋದ್ರಲ್ಲಿ ನೀವು ಮಾಡಬಾರ್ದು. ಅದೇ ರೀತಿ ಈ ಒಂದು ನಿಮಗೆ ವಿರುದ್ಧವಾದ ಗ್ರಹಗಳಿಂದ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಈಗಾಗಲೇ ಇದ್ದಂಥ ಸಮಸ್ಯೆಗಳು ಏರುಪೇರಾಗ್ಬೋದು. ಅಥವಾ ನಿಮಗೆ ಈ ಏನಾದರೂ ಲಿವರು, ಕಿಡ್ನಿನೋ ಅಥವಾ ಇನ್ನಿತರ ಡಯಾಬಿಟಿಸು, ಈ BPನೋ, ಶುಗರು ಎಲ್ಲ ಇದ್ದವರಿಗೆ ಅವು ಈ ಒಂದು ಕಾಲದಲ್ಲಿ ಆ ಒಂದು ಎಲ್ಲ ಕಾಯಿಲೆಗಳ ಪ್ರಮಾಣ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಆತಂಕಕಾರಿಯಾದ ಒಂದು ಸರ್ಜರಿ ಇತ್ಯಾದಿಗಳನ್ನು ಮಾಡುವಂಥ ಅವಕಾಶಗಳು ಸಾಧ್ಯತೆ ಇದೆ. ಯಾಕಂದರೆ ಮಂಗಳ, ರಾಹು, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಗಮನಿಸ್ಕೊಳ್ಳಿ, ಈ ರಾಹು, ಕೇತು ಮತ್ತು ಮಂಗಳರ ಒಂದು ವೈರುಧ್ಯ ಇಂಥ ಒಂದು ಅನಿರೀಕ್ಷಿತ ಅಥವಾ ಒಂದು ಅಪಾಯದ ಘಟನೆಗಳಾಗುವಂಥದ್ದು, ಆಕ್ಸಿಡೆಂಟ್ ಆಗುವಂಥದ್ದು, ಅನಿರೀಕ್ಷಿತವಾಗಿ ಆಸ್ಪತ್ರೆಗೆ ದಾಖಲಾಗುವಂಥದ್ದು, ಈ ರೀತಿಯೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವರ ವೈರುಧ್ಯ ನಿಮಗೆ ಇದ್ದೇ ಇರುತ್ತೆ. ಗುರುಬಲದ ನಿಮಗೆ ಸಹಕಾರ ಇದೆ, ಹಾಗಾಗಿ ಚಿಂತೆ ಮಾಡಬೇಕಿಲ್ಲ. ಆದರೆ ಈ ಕೆಲವೊಂದು ಕಾಲದಲ್ಲಿ ಇಂಥ ಒಂದು ಘಟನೆಗಳು ಸಹ ಆಗುವಂಥದ್ದಿರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಸಹ ನೀವು ಗಮನಿಸ್ಕೊಳ್ಬೇಕು. ಜೊತೆಗೆ ನಿಮ್ಮ ಆಹಾರ ನಿಯಮ, ಜೀವನ ಶೈಲಿಯಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ಸರಿಪಡಿಸ್ಕೊಳ್ಬೇಕು. ಯಾಕಂದರೆ ಆ ಜೀವನ ಶೈಲಿಯಿಂದಲೇ ಕೆಲವೊಂದು ನಮ್ಮ ಕಾಯಿಲೆಗಳು ಉತ್ಪನ್ನ ಅಂತ ಹೇಳ್ತಾರೆ.
ಅಲ್ಲಿ ನಿಮಗೆ ಅತಿಯಾದ ಒಂದು ಸಕ್ಕರೆ ಸೇವನೆ, ಅತಿಯಾದ ಕೊಬ್ಬಿನ ಸೇವನೆ, ಅತಿಯಾದ ಇನ್ನಿತರ ಕೆಲವು ನಿಮಗೆ ವಿರುದ್ಧವಾದ ಆಹಾರ ಸೇವನೆಯಿಂದ ತೊಂದರೆಗಳು ಬರುತ್ತೆ ಅಂತ ವಿಜ್ಞಾನಿಗಳು, ವೈದ್ಯರು ಹೇಳ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಒಂದು ಜೀವನ ಶೈಲಿಯನ್ನು ಸಹ ಈಗ ಕಾಪಾಡಿಕೊಳ್ಬೇಕಾಗುತ್ತೆ. ಇವೆಲ್ಲವೂ ಗಮನಿಸಿದರೆ ನಿಮಗೆ ಈ ತಿಂಗಳಲ್ಲಿ ಹಣಕಾಸು, ಲಾಭ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಶುಭಫಲಗಳು ಕನ್ಯಾ ರಾಶಿಯವರಿಗೆ ಒದಗಿ ಬರಲಿದೆ. ಇವೆಲ್ಲವೂ ಒಂದು ಸಾಮಾನ್ಯವಾದ ಮುನ್ನೋಟವನ್ನು ಗಮನಿಸ್ತಾಯಿತು. ಇನ್ನು ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರ ಅನುಕೂಲ ಇರುವಂತಹ ದಿನಾಂಕಗಳಲ್ಲಿ ಈ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟ್ಗಳು ನಿಮಗೆ ಉತ್ತಮ ಇದೆ, ಇನ್ನು ಯಾವ ಡೇಟ್ಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು, ಏನು ತೊಂದರೆಗಳು ಬರ್ಬೋದು ಅನ್ನೋದನ್ನು ಗಮನಿಸಿಕೊಂಡು ನೋಡೋಣ. ಈ ಜೂನ್ 1, 2 ಈ ಕನ್ಯಾ ರಾಶಿಯವರಿಗೆ ಶುಭ ದಿನದಾಗಿರುತ್ತೆ. ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. 1, 2ರಲ್ಲಿ ನಿಮಗೆ ಲಾಭ ಆದಾಯ ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಆರೋಗ್ಯ ಸುಧಾರಣೆ ಇತ್ಯಾದಿ ಹಲವು ಶುಭ ಸೂಚನೆಗಳು 1, 2ರಲ್ಲಿ ಇದೆ. 3, 4, 5, 6 ಈ 4 ದಿನಗಳು 3ರಿಂದ 6ರವರೆಗೆ 4 ದಿನಗಳು ನಿಮಗೆ ವಿರುದ್ಧವಾಗಿವೆ. ಅಲ್ಲಿ ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಆರೋಗ್ಯದಲ್ಲಿ ಏನು ಏರುಪೇರು ಬರುವಂಥದ್ದು. ಆಗಲೇ ಹೇಳಿದಂತೆ ನಿಮಗೆ <clears throat> ವೈರುಧ್ಯವಾದ ಮಂಗಳ, ರಾಹು ಕೇತುಗಳ ಪ್ರಭಾವದಿಂದ ಕೆಲವೊಬ್ಬರಿಗೆ ಹೊಟ್ಟೆ ನೋವು ಬರ್ಬೋದು, ಕೆಲವರಿಗೆ ಈ ಕಿಡ್ನಿಗೆ ಸಂಬಂಧಪಟ್ಟ ಸ್ಟೋನ್ಗಳು ಬರ್ಬೋದು, ಅಥವಾ ಕೆಲವರಿಗೆ ಯೂರಿನರಿ ಇನ್ಫೆಕ್ಷನ್ ಅಂತ ಸಮಸ್ಯೆಗಳು ಬರ್ಬೋದು, ಅಥವಾ ಲಿವರ್ಗೆ ಸಂಬಂಧಪಟ್ಟ ತೊಂದರೆಗಳು ಬರುವಂಥದ್ದು, ಜಾಂಡೀಸ್ ಅಂತ ಸಮಸ್ಯೆಗಳು ತಲೆದೋರ. ಈ 3, 4 ಈ ಜೂನ್ ತಿಂಗಳ ಒಂದು 3, 4, 5, 6 ಅಷ್ಟು ಉತ್ತಮ ಇಲ್ಲ. ಆ ಬಳಿಕ 7, 8, 9, 7, 8, 9 ನಿಮಗೆ ಹೆಚ್ಚಿನ ಶುಭಫಲವನ್ನು ಇದೆ. 10, 11ರಲ್ಲಿ ಸಹ ಉತ್ತಮ ಫಲ ಇದೆ. 7, 8, 9, 10, 11ರಲ್ಲಿ ನಿಮಗೆ ಜಯವು, ಲಾಭವು, ಯಶವು, ಕೀರ್ತಿ ಸಿಗಲಿದೆ. ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಲಾಭ ವೃದ್ಧಿಯಾಗಲಿದೆ. ನಿಮ್ಮ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಮನೆಯಲ್ಲಿ ಸಹ ನೆಮ್ಮದಿಯ ಒಂದು ವಾತಾವರಣ, ಬಂಧು ಮಿತ್ರರ ಜೊತೆ ಸಹಕಾರ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಶುಭಫಲಗಳು ಸಿಗುವಂಥದ್ದು, ಹೈಯರ್ ಸ್ಟಡಿಗೆ ಅವಕಾಶಗಳು ಸಿಗುವಂಥದ್ದು. ಹಾಗಾಗಿ 7, 8, 9, 10 ಅನ್ನೋದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಯಾವುದೇ ರೀತಿಯ ವ್ಯಕ್ತಿಗಳ ಭೇಟಿಯಾಗಬೇಕು, ಏನೋ ಕೆಲಸ ಕಾರ್ಯಗಳನ್ನು ಮಾಡಬೇಕು, ದೊಡ್ಡ ಮೊತ್ತದ ಹಣದ ಒಂದು ಸಂಗ್ರಹ ಮಾಡಬೇಕು, ಹೂಡಿಕೆ ಮಾಡಬೇಕು, ಇವೆಲ್ಲದಕ್ಕೂ ಅನುಕೂಲಕರವಾದ ಲಾಭದಾಯಕವಾದ ದಿನಗಳಾಗಿವೆ. 7, 8, 9, 10, 11 ಅದನ್ನು 5 ದಿನಗಳ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. 12, 13 ಅಷ್ಟು ಉತ್ತಮ ಇಲ್ಲ. 12, 13ರಲ್ಲಿ ಮಾತಿನ ಚಕಮಕಿ, ನಷ್ಟ ಕಷ್ಟಗಳಾಗುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ, ಬೇಜಾರಾಗುವಂಥ ಘಟನೆಗಳು, ಜೊತೆಗೆ ದಂಪತಿಗಳ ಮಧ್ಯೆ ಏನಾದರೂ ವಿರಸಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ ವಿರಸಗಳು ಬರುವಂಥ ಸಾಧ್ಯತೆ ಇರುತ್ತೆ 12, 13ರಲ್ಲಿ. ಆ ಬಳಿಕ 14, 15, 16 3 ದಿನಗಳು ನಿಮಗೆ ಪೂರಕವಾಗಿ ಉತ್ತಮವಾಗಿವೆ. 15, 14, 15, 16ರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನವರು ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಕೆಲವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ವಿದ್ಯಾರ್ಥಿಗಳಿಗೆ ಅವರಿಗೆ ಅಂದುಕೊಂಡ ಸೀಟುಗಳು ಸಿಗುವಂಥದ್ದು. ಈ ರೀತಿ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಅವಕಾಶ 14, 15, 16ರಲ್ಲಿ ಇದೆ. 17, 18 ಮಿಶ್ರ ಫಲಗಳ ದಿನ. ಹಣಕಾಸಿನ ಕೊರತೆ ಎದುರಾಗುತ್ತೆ, ಹಣಕಾಸು ನಷ್ಟ ಆಗ್ಬೋದು, ಅಥವಾ ನಿಮ್ಮ ವಸ್ತು ಒಡವೆ ಇತ್ಯಾದಿಗಳು ಕಳೆದು ಹೋಗ್ಬೋದು, ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ, ಆ ಬಗ್ಗೆ ಎಚ್ಚರಿಕೆ ಗಮನಿಸ್ಕೊಳ್ಬೇಕು. ಜೊತೆಗೆ ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಏನಾದರೂ ಅನಾರೋಗ್ಯದ ಸಮಸ್ಯೆಗಳು ತಲೆದೋರ್ಬೋದು, ಆ ಬಗ್ಗೆ ಸೂಕ್ತವಾದ ಎಚ್ಚರಿಕೆ ಬೇಕು 17, 18ರಲ್ಲಿ. ಇನ್ನು 18, 19, 21 ಆ 3 ದಿನ, 19, 20, 21, 19, 20, 21 3 ದಿನಗಳು ನಿಮಗೆ ಉತ್ತಮ ಫಲವನ್ನು, ಯಶವನ್ನು, ಕೀರ್ತಿಯನ್ನು ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ನೆಮ್ಮದಿಯ ವಾತಾವರಣ, ಅನೇಕ ಕಾಲದಿಂದ ಕಾಯ್ತಾ ಇದ್ದ, ನಿರೀಕ್ಷೆ ಮಾಡ್ತಾ ಇದ್ದ ಫಲವು ಈ ದಿನ ಕೈಗೆ ಸೇರಲಿದೆ. ಬಂಧು ಮಿತ್ರರ ಜೊತೆ ಉತ್ತಮವಾದ ಬಾಂಧವ್ಯ ಮೂಡಲಿದೆ.
ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಈ 3 ದಿನಗಳಲ್ಲಿ 19, 20, 21ರಲ್ಲಿ ನಡೆಯಲಿವೆ. 22, 23 ಮಿಶ್ರ ಫಲಗಳ ದಿನ, 24, 25 ಸಹ ಮಿಶ್ರ ಫಲಗಳ ದಿನ. 22ರಿಂದ 25ರವರೆಗೆ ನಿಮಗೆ ಮಾತಿನ ಚಕಮಕಿ, ಜಗಳಗಳು ಬರುವಂಥದ್ದು, ಕಲಹಗಳು ಬರುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ಮಿತ್ರರ ಜೊತೆಗೂ ನಿಮಗೆ ವಿರುದ್ಧ ಆಗುವಂಥದ್ದು ಅಥವಾ ಮಿತ್ರರು ನಿಮಗೆ ಶತ್ರುಗಳಾಗುವಂಥದ್ದು, ಜೊತೆಗೆ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ, ಅನೇಕ ರೀತಿಯ ಆರೋಪಗಳು ಬರುವಂಥದ್ದು, ಅವಮಾನಕರ ಘಟನೆ ಬರ್ಬೋದು. ಹಾಗಾಗಿ 22ರಿಂದ 25ರವರೆಗೆ ನಿಮ್ಮ ಪರ್ಸನಲ್ ವಿಚಾರ ಬಹಳ ಕೇರ್ಫುಲ್ ಆಗಿರಬೇಕಾಗತ್ತೆ. ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಮೂರನೇ ವ್ಯಕ್ತಿಗಳಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ನೀವು ಅದರಿಂದ ತೊಂದರೆಗೆ ಸಿಲುಕೊಳ್ಳುವಂಥದ್ದಾಗಲಿ ಅಥವಾ ಅವಮಾನವನ್ನು ಅನುಭವಿಸೋದಾಗಲೆಲ್ಲ ಇರುತ್ತೆ. ಹಾಗಾಗಿ ಈ 4 ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ 22ರಿಂದ 25ರವರೆಗೆ ಬೇಕು. 26, 27, 28, 29 4 ದಿನಗಳು 26ರಿಂದ 29ರವರೆಗೆ 4 ದಿನಗಳು ನಿಮಗೆ ಶುಭವನ್ನು, ಯಶವನ್ನು, ಕೀರ್ತಿಯನ್ನು, ಲಾಭವನ್ನು ಕೊಡೋ ದಿನ. ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು. ಕೆಲವರಿಗೆ ಈ ಬಡ್ತಿ ಪ್ರಮೋಷನ್ ಸಿಗ್ಬೋದು. ಇನ್ನು ಕೆಲವರಿಗೆ ರಾಜಕೀಯ ಮೂಲದ ಸ್ಥಾನಮಾನಗಳು ಸಿಗುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ನಿಮ್ಮ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಿರುತ್ತೆ. ಇಷ್ಟಾರ್ಥ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ಸದಾವಕಾಶಗಳನ್ನು 26ರಿಂದ 29ರ 4 ದಿನಗಳ ಅವಧಿಯಲ್ಲಿ ನಿಮಗೆ ಚಂದ್ರನ ಆಶೀರ್ವಾದ ಸಿಗ್ತಾ ಇದೆ. ಇನ್ನು ಕೊನೆಯ ದಿನ 30 ಜೂನ್ 30 ಮಿಶ್ರ ಫಲಗಳ ದಿನ. ಈ ದಿನ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಬರುವಂಥದ್ದು. ಇನ್ನು ಕೆಲವರಿಗೆ ಹೊಟ್ಟೆ ನೋವು, ಬೆನ್ನು ನೋವು ಅಥವಾ ಲಿವರ್, ಕಿಡ್ನಿಗೆ ಸಂಬಂಧಪಟ್ಟ ನೋವುಗಳು ಕಾಣಿಸ್ಕೊಳ್ಬೋದು. ಹಾಗೆ ಸೂಕ್ತದ ಆರೋಗ್ಯದ ಕಾಳಜಿಯನ್ನು ಈ ತಿಂಗಳ ಕೊನೆಯ ದಿನದಂದು 30ರಂದು ನೀವು ವಹಿಸಬೇಕಾಗತ್ತೆ ಈ ಕನ್ಯಾ ರಾಶಿಯವರು. ಕನ್ಯಾ ರಾಶಿಗೆ ಇಲ್ಲಿವರೆಗೆ ಈ ಚಂದ್ರನ ಕೃಪೆ ಇರುವಂಥ ದಿನಾಂಕಗಳಿಗೆ ಅನುಗುಣವಾದ ಕೆಲವೊಂದು ಪ್ರಮುಖವಾದ ಡೇಟ್ಗಳನ್ನು ಜೊತೆಗೆ ಅಲ್ಲಿ ವಹಿಸಬೇಕಾದ ಮುನ್ನೆಚ್ಚರಿಕೆಯನ್ನು ಹೇಳಿದ್ದೇನೆ. ಇನ್ನು ನೀವು ಈ ತಿಂಗಳಲ್ಲಿ ಬಳಸ್ತಕ್ಕಂಥ ಬಣ್ಣಗಳು ಎಲ್ಲೋ ಅಥವಾ ಹಳದಿ ಬಣ್ಣನ ತಿಂಗಳು ಪೂರ್ತಿ ಬಳಸ್ಕೊಳ್ಳಿ. ಗುರು ಅನುಗ್ರಹ ಇರುವಂಥ ಎಲ್ಲೋ ಅಥವಾ ಹಳದಿ ಬಣ್ಣ ಜೊತೆಗೆ ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ಬಳಸ್ಕೊಳ್ಳಿ. ಅದೇ ರೀತಿ ಬ್ಲೂ ಅಥವಾ ನೀಲಿ ಬಣ್ಣನ ನಿಮಗೆ ತಿಂಗಳು ಪೂರ್ತಿ ಶನಿ ಮಹಾತ್ಮರ ವಿಶೇಷ ಅನುಗ್ರಹ ಇರುತ್ತೆ. ಅಲ್ಲಿವರೆಗೂ ನೀವು ಬ್ಲೂ ಅಥವಾ ನೀಲಿ ಬಣ್ಣ ಜೊತೆಗೆ ಸಂಖ್ಯೆ 8 ಅಥವಾ ನಂಬರ್ 8 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ತಿಂಗಳ 15ರಿಂದ ಬಳಸ್ಕೊಳ್ಬೋದು. ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ಅಥವಾ ನಂಬರ್ 1 ತಿಂಗಳ 15ರಿಂದ ನಿಮಗೆ ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. ಅಲ್ಲಿಂದ ನೀವು ಆ ಆರೆಂಜ್ ಬಣ್ಣ ಮತ್ತು ನಂಬರ್ 1 ಬಳಸ್ಕೊಳ್ಳಿ. ಅದೇ ರೀತಿ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ನಿಮಗೆ 11ರವರೆಗೆ ಶುಕ್ರನ ಅನುಗ್ರಹ ಇರುತ್ತೆ. ಅಲ್ಲಿ 11ರವರೆಗೆ ಅಷ್ಟೇ ನಿಮಗೆ ಶುಕ್ರನ ಅನುಗ್ರಹ ಇರೋ ಕಾರಣ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6ನ್ನು 11ರವರೆಗೆ ಬಳಸ್ಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5ನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ನಂಬರ್ 5 ಅಥವಾ ನಂಬರ್ 5ನ್ನು 14ರಿಂದ ಬಳಸ್ಕೊಳ್ಳಿ. 14ರಿಂದ ನಿಮಗೆ ಬುಧನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಆ ಒಂದು ಗ್ರಹಗಳ ಚಲನೆಗೆ ಅನುಗುಣವಾಗಿ ಈ ಬಣ್ಣಗಳನ್ನು ಬಳಸ್ಕೊಳ್ಳೋದ್ರ ಜೊತೆಗೆ ಆಗಲೇ ಮೊದಲು ಹೇಳಿದಂಥ ಶುಭ ಡೇಟ್ಗಳು ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ನಂಬರ್ 2 ಚಂದ್ರನ ಸಂಖ್ಯೆ ನಂಬರ್ 2 ಬಳಸಿಕೊಳ್ಳಬಹುದಾಗಿದೆ. ಇವೆಲ್ಲವೂ ಗಮನಿಸಿದ ಬಳಿಕ ನಿಮಗೆ ವಿರುದ್ಧವಾಗಿ ಇರುವಂಥ ಗ್ರಹಗಳು ಅಂತ ಹೇಳಿದ್ದೇನಾಗಲೇ ಕುಜ, ರಾಹು, ಕೇತು ಮತ್ತು ಕೆಲವೊಮ್ಮೆ ಬುಧನು, ಕೆಲವೊಮ್ಮೆ ರವಿಯು ನಿಮಗೆ ವಿರುದ್ಧವಾಗಿರ್ತಾರೆ. ಈ ಒಂದು ದೋಷಗಳ ನಿವಾರಣೆಗೆ ಏನು ಉಪಾಯ ಮಾಡ್ಬೋದು ಅಂದರೆ ವಿಶೇಷವಾಗಿ ನೀವು ಗಣೇಶ, ಸುಬ್ರಹ್ಮಣ್ಯ ಜೊತೆಗೆ ದುರ್ಗಾದೇವಿ ಮುಂತಾದ ಭಕ್ತಿಯನ್ನು ಮಾಡಿ ಗಣೇಶನ ಭಕ್ತಿ ಮಾಡುವುದು, ಅಥವಾ ಈ ಸುಬ್ರಹ್ಮಣ್ಯ ಸ್ವಾಮಿ, ಭುಜಂಗ ಕ್ರಿಯ ಕುಮಾರಸ್ವಾಮಿ ಅಥವಾ ಈ ಸನಾತನ ಸುಬ್ರಹ್ಮಣ್ಯ ಸ್ವಾಮಿ ಎಂದೆಂದು ಕರೀತಾರೆ. ಹಾಗಾಗಿ ಆ ಒಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಭಕ್ತಿಯನ್ನು ಅಥವಾ ಅಷ್ಟೋತ್ತರ ಸ್ತೋತ್ರವನ್ನು ಪಠನೆ ಮಾಡುವಂಥದ್ದು, ಜೊತೆಗೆ ಅಮ್ಮನವರ ಅಥವಾ ದೇವಿಯ ಸ್ತೋತ್ರವನ್ನು ಪಠನೆ ಮಾಡ್ಬೋದು. ಅದೇ ರೀತಿ ನವಗ್ರಹಗಳ ಒಂದು ಸ್ತುತಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡೋದ್ರಿಂದ ನಿಮ್ಮ ಈ ದೋಷಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಈ ಜೂನ್ ತಿಂಗಳಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ಒಂದು ರಾಶಿಗಳ ಒಂದು ಆಗುಹೋಗುಗಳ ಮೇಲೆ ನೋಟನ್ನು ಬೀರಿದ್ದೇನೆ. ಇಲ್ಲಿ ಬರತಕ್ಕಂಥ ಉತ್ತಮ ಫಲಗಳಿಂದ ನೀವು ಪ್ರೇರಿತರಾಗಿ, ಅಲ್ಲದೆ ಬರತಕ್ಕಂಥ ಕೆಲವು ಮುನ್ನೆಚ್ಚರಿಕೆ ಅಥವಾ ಈ ಕೆಟ್ಟ ಫಲಗಳ ಬಗ್ಗೆ ಚಿಂತಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ ಚಟುವಟಿಕೆಗಳಲ್ಲಿ ನಿರಂತರವಾಗಿ ನೀವು ಶ್ರದ್ಧೆಯಿಂದ ಪಾಲ್ಗೊಳ್ಳಿ. ಭಗವಂತನ ಭಕ್ತಿಯನ್ನು ಮಾಡ್ತಾ ಬನ್ನಿ. ಅಲ್ಲದೆ ಈ ವಾಹಿನಿಯನ್ನು ತಾವು ನಿರಂತರ ಪ್ರೋತ್ಸಾಹಿಸಿದರೆ ಸಬ್ಸ್ಕ್ರೈಬ್ ಮಾಡೋ ತಮಗೆ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಜೂನ್ ತಿಂಗಳು ಎಲ್ಲ ಕನ್ಯಾ ರಾಶಿಯವರಿಗೆ ಆಯುಷ್ಯ, ಆರೋಗ್ಯ, ಶಕ್ತಿ, ಜಯಲಾಭಗಳನ್ನು ತಂದುಕೊಡಲಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.